ಈ ಸೊಪ್ಪಿಗೆ ಹಳ್ಳಿ ಕಡೆ ಬಚ್ಚಲೆ ಸೊಪ್ಪು ಅಂತ ಹೇಳ್ತಾರೆ, ಹಾಗೆಯೇ ಬಸಳೆ ಸೊಪ್ಪು ಅಂತಲೂ ಹೇಳ್ತಾರೆ ಮತ್ತು ವಾಳಿ ಭಜ್ಜಿ ಅಂತಲೂ ಕೂಡ ಹೇಳ್ತಾರೆ. ಈ ಈ ಸೊಪ್ಪಿನಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ಕಬ್ಬಿಣ, ಕ್ಯಾಲ್ಶಿಯಂನಿಂದ ಈ ಬಸಳೆ ಸೊಪ್ಪು ಸಮೃದ್ಧವಾಗಿದೆ. ಇದು ಮೂಳೆಗಳ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ, ಚರ್ಮದ ಕಾಂತಿಯನ್ನು ಕೂಡ ಹೆಚ್ಚು ಮಾಡುತ್ತೆ, ಬಾಯಲ್ಲಿ ಉಂಟಾಗುವ ಹುಣ್ಣಿಗೂ ಕೂಡ ಇದು ಒಳ್ಳೆಯ ಔಷಧಿ. ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬಸಳೆ ಸೊಪ್ಪಿನ ಪಲ್ಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಈ ಸೊಪ್ಪಿನ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಬಸಳೆ ಸೊಪ್ಪು ತಗೊಂಡಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ, ತುಂಬ ಚೆನ್ನಾಗಿ ಬೆಳೆದಿತ್ತದು. ನಾನು ಊರಿಗೆ ಹೋದಾಗ ನಮ್ಮ ಅಣ್ಣನ ಮನೆ ಹಿತ್ತಲಲ್ಲಿ ಇದು ಬೆಳೆದಿತ್ತು. ನೋಡಿ, ಇದನ್ನು ಬಿಟ್ಟು ಬರಲಿಕ್ಕೆ ಮನಸ್ಸಾಗಲಿಲ್ಲ, ತೊಗೊಂಡು ಬಂದಿದ್ದೀನಿ. ಅದು ಉದ್ದು ಉದ್ದು ಬಳ್ಳಿಯನ್ನು ಕಟ್ ಮಾಡ್ಕೊಂಡು ತಂದಿಲ್ಲ ನಾನು, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡ್ಬಂದಿದ್ದೀನಿ. ತುಂಬ ಚೆನ್ನಾಗಿ ಇತ್ತು ಸೊಪ್ಪು, ಹಾಗೆ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತಿದು. ಈಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಈಗ ನೋಡಿ, ಈ ಎಲೆ ಎಲ್ಲ ನಾವು ಚೆನ್ನಾಗಿ ಮೊದಲಿಗೆ ಕ್ಲೀನ್ ಮಾಡಿ ನೋಡಬೇಕು. ಕ್ಲೀ ಎಲ್ಲ ಏನಾದರೂ ಮೇಲ್ಗಡೆ ಏನಾದರೂ ಹುಳ ಇದೆಯೋ ಅಥವಾ ಏನಾದರೂ ಇದೆಯೋ ಅಂತ ನೋಡಬೇಕು, ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ನೀರಿನಲ್ಲಿ ಒಂದು ಎರಡು ಸಲ ತೊಳಿಬೇಕು. ಇದನ್ನು ತೊಳೆದು ನಾವು ಚಿಕ್ಕದಾಗಿ ಕಟ್ ಮಾಡಿ ಇದನ್ನು ತಗೋಬೇಕು. ಈಗ ಇಲ್ಲಿ ನೋಡಿ, ನಾನು ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ ಈ ಸೊಪ್ಪು. ಈಗ ಗ್ಯಾಸ್ ಮೇಲೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಮೂರು ಟೇಬಲ್ ಸ್ಪೂನಷ್ಟು ಇಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಹಾಗೆಯೇ ಹಸಿಮೆಣಸಿನ್ಕಾಯಿ, ಇದು ಸ್ವಲ್ಪ ಕೆಂಪಾಗಿದೆ, ಅದನ್ನೇ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವು. ಹಾಗೆಯೇ ಅದಕ್ಕೆ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ನೀವು ಅವಶ್ಯವಾಗಿ ಹಾಕಲೇಬೇಕು. ಈ ಸೊಪ್ಪು ಎಲ್ಲಿಯಾದರೂ ನಿಮ್ಮ ಪರಿಚಯದವರ ಅಥವಾ ರಿಲೇಷನ್ಸ್ ಅವರ ಮನೆಯಲ್ಲಿ ಸಿಕ್ಕರೆ ಒಂದು ಸ್ವಲ್ಪ ಬಳ್ಳಿಯನ್ನು ತಂದು ನೀವು ನಿಮ್ಮ ಮನೆಯ ಹೂಕುಂಡದಲ್ಲಿ ಇದನ್ನು ಹಾಕಿ ಬೆಳೆಸಿ ಮತ್ತು ನಿಮ್ಮ ಮತ್ತು ನಿಮ್ಮ ಮನೆ ಮಂದಿಯ ಆರೋಗ್ಯವನ್ನು ನೀವು ಆರೋಗ್ಯದ ರಕ್ಷಣೆಯನ್ನು ನೀವು ಮಾಡಬಹುದು. ಇಲ್ಲಿ ಸೊಪ್ಪು ಹಾಕಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಒಗ್ಗರಣೆಯಲ್ಲಿ. ಈಗ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ ಮತ್ತು ಸ್ವಲ್ಪ ಉಪ್ಪು. ಉಪ್ಪು ಮಾತ್ರ ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಮೊದಲಿಗೆ ಸೊಪ್ಪು ನಮಗೆ ಹೆಚ್ಚು ಕಾಣುತ್ತೆ, ಅದು ಬೆಂದ ನಂತರ ಸ್ವಲ್ಪನೇ ಆಗುತ್ತೆ. ಅದಕ್ಕೋಸ್ಕರ ನಾವು ಉಪ್ಪು ಸೇರಿಸಬೇಕಾದ್ರೆ ಮೊದಲೇ ಸ್ವಲ್ಪನೇ ಹಾಕಬೇಕು. ನಂತರ ನಾವು ಉಪ್ಪು ಬೇಕು ಅಂತ ಅನಿಸಿದರೆ ಹಾಕ್ಕೋಬಹುದು. ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಆದ ನಂತರ ನಾನಿಲ್ಲಿ ತೊಗರಿ ಬೇಳೆಯನ್ನು ತೊಗೊಂಡಿದ್ದೀನಿ. ಒಂದು ಸಲ ತೊಳೆದು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ನೆನೆಲಿಕ್ಕೆ ಇಟ್ಟು ತೊಗರಿ ಬೇಳೆಯನ್ನು ಕೂಡ ತೊಗೋಬಹುದು. ನಾನು ತಕ್ಷಣವೇ ತೊಳೆದು ಇಲ್ಲಿ ಹಾಕ್ತಾ ಇದ್ದೀನಿ. ಅದು ನೀರು ತ ಬಿಡ್ ಬಿಟ್ಕೊಳ್ಳುತ್ತೆ ಸೊಪ್ಪು, ತಂತಾನೆ ನೀರು ಬಿಟ್ಕೊಳ್ಳುತ್ತೆ. ಆ ನೀರಿನಲ್ಲಿಯೇ ಈ ಬೇಳೆ ಬೇಯುತ್ತೆ. ನಾವು ನೆನೆಲಿಕ್ಕೆ ಇಡಬೇಕು ಅಂತ ಏನಿಲ್ಲ. ಈಗ ಇದನ್ನು ಹಾಕಿ ಮಿಕ್ಸ್ ಮಾಡಿ ನಾನು ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಇಡ್ತಾ ಇದ್ದೀನಿ.
ಇವಾಗ ಇಲ್ಲಿ ನೀವು ನೋಡ್ಬೋದು, ನೀರು ನೋಡಿ ತಂತಾನೆ ಎಷ್ಟೊಂದು ಬಿಟ್ಕೊಂಡಿದೆ ಅಂಥೇಳಿ. ಈಗ ನಾನು ಇದಕ್ಕೆ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ನೋಡಿ ಇಲ್ಲಿ ನೀರು ನೋಡಿ ತಾನೇ ಬಿಟ್ಕೊಂಡಿದೆ, ನಾವು ಒಂಚೂರು ನೀರು ಹಾಕಲಿಲ್ಲ ಇದಕ್ಕೆ. ಇದಕ್ಕೆ ಕಾಯಿ ತುರಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಈ ನೀರು ಇಂಗುವರೆಗೂ ನಾವು ಬೇಯಿಸಬೇಕು. ಇವಾಗ ನೀರೆಲ್ಲ ಹೋಗಿದೆ. ಇವಾಗ ಇಲ್ಲಿ ಬಸಳೆ ಸೊಪ್ಪು ರೆಡಿಯಾಗಿದೆ. ಗರ್ಭಿಣಿ ಹೆಣ್ಮಕ್ಳು ಕೂಡ ಇದನ್ನು ನಿಯಮಿತವಾಗಿ ಡಾಕ್ಟರ್ ಸಲಹೆ ತಗೊಂಡು ಬಸಳೆ ಸೊಪ್ಪನ್ನು ತಿನ್ನುವ ಅಭ್ಯಾಸ ಮಾಡಿಕೊಂಡ್ರೆ ಇದು ತುಂಬ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮತ್ತಷ್ಟು ಮುಂದೆ ಬರುವ ಸುಲಭದ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.